ನಿರ್ಮಾಯ ಗಣನಾಥಾಯ ನಿರ್ಮಮಾಯ ಶಿವಾತ್ಮನೆ ತ್ರಿಮೂರ್ತಿ ತ್ರಿಮಾತ ಸ್ವರೂಪಾಯ ಮಹದೇಶ್ವರಾಯ ನಮೋಸ್ತುತೆ. ನೋಡಿ, ಇದು ಶ್ರೀ ಮುರಡಿ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಮಹದೇಶ್ವರರು ಮಂಡಿ ಊರಿರುವಂಥ ಸ್ಥಳ. ಈ ಒಂದು ದಿನದ ವಿಶೇಷ ಏನು ಅಂದರೆ, ಭೀಮನ ಅಮಾವಾಸ್ಯೆ ಪ್ರಯುಕ್ತ ಭಕ್ತಾದಿಗಳೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ದೇವರ ದರ್ಶನಕ್ಕೆ ಬಂದಿದ್ದಾರೆ. ಪ್ರತಿ ಅಮಾವಾಸ್ಯೆಯಲ್ಲಿ ಇಲ್ಲಿ ಬೆಳಿಗ್ಗೆ 10:30 ಮೇಲೆ ಅಭಿಷೇಕ ಪೂಜೆ ಆಗಿ ಆಮೇಲೆ 1:30 ತನಕನೂ ದೇವರಿಗೆ ದರ್ಶನ ಇರುತ್ತೆ. ತದನಂತರ 4:30 ಮೇಲೆ ತಿರ್ಗಾ ದೇವರ ದರ್ಶನ 7 ಗಂಟೆ ತನಕ ಪ್ರತಿ ಅಮಾವಾಸ್ಯೆಯಲ್ಲಿ ಇರುತ್ತೆ. ಆದರೆ ಇವತ್ತು ಬೆಳಿಗ್ಗೆ 10:30ಗೆ ಶುರುವಾದಂಥ ಈ ಅಭಿಷೇಕ ಪೂಜೆಗಳು, ವಿಶೇಷ ಪೂಜೆಗಳು ಇದುವರೆಗೂ ಇನ್ನೂ ನಿಂತೇ ಇಲ್ಲ. ಭಕ್ತರು ಜನಸಾಗರದ ರೀತಿಯಲ್ಲಿ ಬಂದು ಇಲ್ಲಿ ದೇವರ ದರ್ಶನ ಪಡ್ಕೋತಾ ಇದ್ದಾರೆ. ಇಲ್ಲಿ ಒಂದು ವಿಶೇಷ ಏನಂದರೆ, ಇಲ್ಲಿಗೆ ಬಂದಂಥವ್ರಿಗೆ ಏನೇ ಆಗಲಿ ಅವರ ಇಷ್ಟಾರ್ಥಗಳು ಕೇಳಿಕೊಂಡಲ್ಲಿ ಅದು ನ್ಯಾಯಯುತವಾಗಿದ್ದರೆ ಖಂಡಿತವಾಗ್ಲೂ ಮಹದೇಶ್ವರರು ಈಡೇರಿಸ್ತಾರೆ ಅಂತ ಒಂದು ಪ್ರತೀತಿ ಇದೆ. ಆದ್ದರಿಂದ ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡ್ಕೊಂಡು ಇವತ್ತು ದೇವರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ನೋಡಿ, ಇದು ಮಹದೇಶ್ವರರು ಮೂಲತಃ ಶ್ರೀಶೈಲದವರು. ಅವರು ಶ್ರೀಶೈಲ ಅಂದರೆ ಉತ್ತರ ದೇಶದವರು ಅಂತ ಕರೀತಾರೆ. ಶ್ರೀಶೈಲದಿಂದ ಅವರು ಬರ್ತಾರೆ, ಬಂದು ಅಲ್ಲಿ ಸರಗೂರಲ್ಲಿ ಇರ್ತಾರೆ. ಮತ್ತು ನಮ್ಮ ಚಿಕ್ಕಲ್ಲೂರಿಗೆ ಬರ್ತಾರೆ. ಚಿಕ್ಕಲ್ಲೂರಲ್ಲಿ ಬಂದು ಅಲ್ಲಿ ಶಿಷ್ಯವೃತ್ತಿ ಮಾಡ್ಕೊಂಡಿರ್ತಾರೆ. ಅಲ್ಲಿ ಶಿಷ್ಯವೃತ್ತಿ ಮಾಡ್ಕೊಂಡಿರುವಂಥ ಸಂದರ್ಭದಲ್ಲಿ ಇದು ಮೊದಲು ಮೂಲತಃ ನಮ್ಮ ಈ Kollegal ಪ್ರಾಂತ ಏನಿದೆ ಇದೆಲ್ಲ ಬೆಂಗಾಡಾಗಿರುತ್ತೆ. ಅಂದರೆ ಇಷ್ಟು ಹಚ್ಚ ಹಸಿರಾಗಿಲ್ಲ. ಈಗೇನು ನೋಡ್ತಾ ಇದ್ದೀವಿ ಇಷ್ಟು ಹಸಿರಾಗಿರಲಿಲ್ಲ. ಬೇಸಿಗೆ ಕಾಲದಲ್ಲೂ ಕೂಡ ಮಾದಪ್ಪ ಅವ್ರ ಗುರುಗಳಿಗೆ ಪೂಜೆಗೆ ಹೂವನ್ನು ತೊಗೊಂಡೋಗಿ ಕೊಡ್ತಾ ಇರ್ತಾರೆ. ಇದರಿಂದ ಬೇರೆ ಶಿಷ್ಯರಿಗೆ ಇವ್ರ ಮೇಲೆ ಒಂಥರ ಹೊಟ್ಟೆ ಕಿಚ್ಚುಟ್ಟಾಗುತ್ತೆ. ಅಲ್ಲ, ನಾವು ಎಷ್ಟೇ ಹುಡುಕಿದ್ರು ಕೂಡ ನಮಗೆ ಹೂ ಸಿಕ್ಕಲ್ಲ, ಆದರೆ ಈ ಮಹದೇಶ್ವರ ಮಾತ್ರ ಹೂವನ್ನು ತರ್ತಾ ಇದ್ದಾನೆ, ಎಲ್ಲಿಂದ ತರ್ತಾ ಇದ್ದಾನೆ ಅಂತ ನೋಡಿದಾಗ ಮಹದೇಶ್ವರರು ಬೆಟ್ಟದ ಮೇಲೆ ಹೋಗಿ ಚಿಕ್ಕಲ್ಲೂರು ಅಲ್ಲಿ ಚಿಲ್ಕೋಡಿ ಬೆಟ್ಟದಲ್ಲಿ ಮೇರುವಂಥ ಒಂದು ಕೊಳದ ಹತ್ರ ಹೋಗಿ ತಮ್ಮ ಜೋಳಿಗೆಯನ್ನು ಹಿಡಿದು ಎಲ್ಲ ಗೊದ್ದ ಗೋಸುಂಬೆ ಹುಳ ಹುಪ್ಪಟೆಗಳನ್ನೆಲ್ಲ ಕರೆದು ತನ್ನ ಜೋಳಿಗೆಯಲ್ಲಿ ತುಂಬಿಸ್ಕೊಂಡು ಆ ಕೊಳದಲ್ಲಿ ತಗೊಂಡೋಗಿ ಗುರುವೇ ನಮಃ ಅಂತ ಅದ್ದಿದಾಗ ಅದೆಲ್ಲ ಒಳ್ಳೆ ಸುಗಂಧಭರಿತವಾದಂಥ ಹೂಗಳಾಗಿ ಪರಿವರ್ತನೆ ಆಗಿರುತ್ತೆ. ಆನಂತರ ಆ ಹೂಗಳನ್ನ ಮಹದೇಶ್ವರ ತಂದವರು ಗುರುಗಳಿಗೆ ಕೊಡ್ತಾ ಇರ್ತಾರೆ. ಇದರಿಂದ ಆ ಗುರುಗಳಿಗೂ ಕೂಡ ಇವನ ಮೇಲೆ ಡೌಟ್ ಬರುತ್ತೆ. ಅಂದರೆ ಒಂದು ಇದು ಏನು ಯಾವ ರೀತಿ ತರ್ತಾನೆ ಅಂತ ಇವನ ಹಿಂಬಾಲಿಸ್ಕೊಂಡು ಬಂದು ನೋಡಿದಾಗ ಈತ ಮಹದೇಶ್ವರ ಕಾರಣಪುರುಷ ಆಗಿರ್ತಾನೆ, ಈಶ್ವರನ ಅಂಶ ಆಗಿರ್ತಾನೆ. ಅದನ್ನು ಅವರು ಅವರ ದಿವ್ಯದೃಷ್ಟಿಯಿಂದ ನೋಡಿ ಮಹದೇಶ್ವರನಿಗೆ ಬಂದು ನಮಸ್ಕಾರ ಮಾಡಕ್ಕೆ ಬರ್ತಾರೆ. ನೋಡಪ್ಪ ಮಹದೇಶ್ವರ, ನಾನು ನಿನಗೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಪ್ಪ ಅಂತ ಕರೀತಾರೆ. ಹಾಗೆ ಅದು ಅವ್ರು ಹೇಳ್ತಾರೆ, ಇಲ್ಲ ಗುರುಗಳೇ, ನೀವು ದೊಡ್ಡವರು, ನೀವು ನನಗೆ ಪೂಜೆ ಮಾಡೋ ಹಾಗಿಲ್ಲ, ನಾನು ಹೋಗಿ ಒಂದು ಜಾಗದಲ್ಲಿ ನೆಲೆಗೊಳ್ತೇನೆ, ಅಲ್ಲಿಗೆ ಬಂದು ನನಗೆ ಪೂಜೆ ಕೊಡಿ ಅಂತ ಹೇಳಿ ಅವರು ಇಲ್ಲಿ ಬಂದು ನೋಡಿ, ಅಲ್ಲಿ ಮಂಡಿ ಊರಿರುವಂಥ ಸ್ಥಳ ಇದೆ. ಅಲ್ಲಿ ಮಂಡಿಯನ್ನು ಊರಿ ಆ ಚಿಕ್ಕಲ್ಲೂರು ಚಿಲ್ಕೋಡಿ ಬೆಟ್ಟವನ್ನು ನೋಡ್ತಾರೆ. ಚಿಲ್ಕೋಡಿ ಬೆಟ್ಟ ಹತ್ರನೇ ಇರುತ್ತೆ. ನಾನೇನಾದರೂ ಇಲ್ಲೇ ನೆಲೆಗೊಂಡ್ರೆ ನನ್ನ ಗುರುಗಳು ಬಂದು ನನ್ನ ಕರ್ಕೊಂಡು ಹೋಗ್ಬಿಡ್ತಾರೆ ಅಂದ್ಬಿಟ್ಟು, ಅಂದರೆ ಅವರು ಅವರ ಜನ್ಮ ಕಾರಣವಾದ್ದರಿಂದ ಮುಂದೆ ಹೋಗಿ ಮಾದಪ್ಪನ ಬೆಟ್ಟದಲ್ಲಿ ನೆಲೆಗೊಳ್ಳಬೇಕಾದ ಒಂದು ಅವಶ್ಯಕತೆ ಇದ್ದರಿಂದ ಅನೇಕ ಪವಾಡಗಳನ್ನು ಇಲ್ಲಿಂದ ಹೋಗಿ ಅನೇಕ ಪವಾಡಗಳನ್ನು ಮಾಡಿ ಕೊನೆಗೆ ಮಾದಪ್ಪನ ಬೆಟ್ಟದಲ್ಲಿ ನೆಲೆಗೊಳ್ಳಿದ್ದಾರೆ. ಇಲ್ಲಿ ಮಂಡಿಯನ್ನು ಊರಿ ಹೋದ್ದರಿಂದ ಅದಕ್ಕೆ ಮರಡಿ ಮಹದೇಶ್ವರ ಬೆಟ್ಟ ಅನ್ನೋ ಹೆಸರು ಬಂದಿದೆ. ಆದ್ದರಿಂದ ಪ್ರತಿ ಅಮಾವಾಸ್ಯೆ ದಿನ ವಿಶೇಷ ಪೂಜೆ ನಡೆಯುತ್ತೆ. ಇಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವಿಶೇಷ ಪೂಜೆಗಳನ್ನು ಮಾಡಿಸ್ತಾ ಇದ್ದಾರೆ. ಇದಕ್ಕೆ ಬರೀ ನಮ್ಮ Kollegal Kollegal ತಾಲೂಕವ್ರು ಮಾತ್ರ ಅಲ್ಲ, ಬೆಂಗಳೂರು, ಮೈಸೂರು, ಇನ್ನು ದೂರ ದೂರದ ಊರುಗಳಿಂದಲೂ ಕೂಡ ಇಲ್ಲಿಗೆ ಅನೇಕ ಭಕ್ತಾದಿಗಳು ಬರ್ತಾರೆ. ಬಂದು ದೇವರ ಪೂಜೆ ಮಾಡಿಕೊಂಡು, ದೇವರ ಭಕ್ತಿಗೆ ಪ್ರಾರ್ಥನೆ ಮಾಡಿಕೊಂಡು, ಅವರ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಂಡು ದೇವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದಾರೆ. ಇದರಿಂದ ಮಾದಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.